Hi friends, welcome to Vijayalakshmi kitchen. ನಾನಿವತ್ತು ನಿಮಗೆ ಕಡಲೆಬೇಳೆ ಮತ್ತು ತರಕಾರಿ ಹಾಕಿ ಕೂಟ್ ಮಾಡೋದನ್ನು ತೋರಿಸ್ತೀನಿ. ತುಂಬ ಸಿಂಪಲ್ಲು, ತುಂಬ ಟೇಸ್ಟಿಯಾಗಿರುತ್ತೆ. ಬನ್ನಿ, ಇದನ್ನು ಮಾಡೋ ರೀತಿ ನಾನೀಗ ತೋರಿಸ್ತೀನಿ. ನೋಡಿ, ಕಡಲೆಬೇಳೆ ಮತ್ತು ಸ್ವಲ್ಪ ಕಡಲೆಕಾಯಿ ಬೀಜ ಹಾಕಿ ನಾನು ಕೂಟ್ ಮಾಡ್ತೀನಿ. ತರಕಾರಿ ಹಾಕಿ ತುಂಬ ಸೂಪರಾಗಿರುತ್ತೆ. ಇದು ಪೂರಿ, ಚಪಾತಿ, ಮುದ್ದೆ, ಅನ್ನಕ್ಕೆ ಕೂಡ ತುಂಬ ಚೆನ್ನಾಗಿರುತ್ತೆ. ಇದನ್ನು ಒಂದು ಒಂದು ಹತ್ತು ನಿಮಿಷ ಕಡಲೆಬೇಳೆನ ನೆನೆಸಿದ್ರೆ ಅಂದರೆ ಬೇಗನೆ ಬೇಯುತ್ತೆ. ಅದಕ್ಕೋಸ್ಕರ ಒಂದು ಹತ್ತು ನಿಮಿಷ ನೆನೆಸ್ಬೇಕು ಕಡಲೆಬೇಳೆ. ಮತ್ತು ಒಂದು ಸ್ವಲ್ಪ ಒಂದು ನಾಲ್ಕು ಸ್ಪೂನಷ್ಟು ಕಡಲೆಕಾಯಿ ಬೀಜ ಮತ್ತು ಈರುಳ್ಳಿ, ಕ್ಯಾರೆಟು, ಟೊಮೊಟೊ. ನಾನಿಲ್ಲಿ ಸೀಮೆ ಬದನೆಕಾಯಿ ತಗೊಳ್ತಾ ಇದ್ದೀನಿ, ಮೆಣಸಿನ್ಕಾಯಿ. ಸೀಮೆ ಬದನೆಕಾಯಿ ಜೊತೆಯಲ್ಲಿ ಇನ್ನು ಯಾವ ತರಕಾರಿ ಯಾವ್ದು ಇಷ್ಟ ತರಕಾರಿ ಆಗುತ್ತೋ ಆ ತರಕಾರಿ ಎಲ್ಲನೂ ಹಾಕ್ಬೋದು ಕೂಟಿಗೆ, ತುಂಬ ಚೆನ್ನಾಗಿರುತ್ತೆ. ಮೊದಲಿಗೆ ಇದನ್ನೆಲ್ಲ ಕಟ್ ಮಾಡ್ಕೊಳ್ತೀನಿ. ನೋಡಿ, ತರಕಾರಿ ಎಲ್ಲ ಕಟ್ ಮಾಡ್ಕೊಂಡಿದ್ದೀನಿ. ಈಗ ಕುಕ್ಕರ್ ಇಡೋಣ. ನೋಡಿ, ಕುಕ್ಕರ್ ಇಟ್ಟು ಒಂದು ಮೂರು ಸ್ಪೂನ್ ಎಣ್ಣೆ ಹಾಕ್ತಾಯಿದ್ದೀನಿ. ನೋಡಿ, ಸಾಸಿವೆ ಹಾಕ್ತಾಯಿದ್ದೀನಿ. ಎಣ್ಣೆ ಕಾದಿದೆ. ಈಗ ಸಾಸಿವೆ ಎಲ್ಲ ಚೆನ್ನಾಗಿ ಚಟ್ಪಟ ಅಂತ ಇದೆ. ಈಗ ನೆನೆಸಿರೋ ಅಂಥ ಬೇಳೆ ಹಾಕ್ತಾಯಿದ್ದೀನಿ, ಕಡಲೆಬೇಳೆ. ಎಣ್ಣೆಯಲ್ಲಿ ಒಂದು ಸ್ವಲ್ಪ ಫ್ರೈ ಮಾಡಿದ್ರೆ ಅಂದರೆ ಕಡಲೆಬೇಳೆ ಬೇಗನೆ ಬೇಯುತ್ತೆ. ಈಗ ತರಕಾರಿಗಳು ಸೇರಿಸ್ತೀನಿ. ಈರುಳ್ಳಿ, ಕ್ಯಾರೆಟು, ಟೊಮಾಟೊ, ಮೆಣಸಿನ್ಕಾಯಿ ಮತ್ತು ಸೀಮೆ ಬದನೆಕಾಯಿ. ನೋಡಿ, ಈ ಕೂಟು ತುಂಬ ಸಿಂಪಲ್ಲು, ತುಂಬ ಟೇಸ್ಟಿಯಾಗಿ ತುಂಬ ಚೆನ್ನಾಗಿರುತ್ತೆ. ತುಂಬ ಮಸಾಲೆ ಪದಾರ್ಥಗಳು ಅದು ಇದೆಲ್ಲ ಹಾಕೋ ಕೆಲಸ ಇಲ್ಲ. ಈಗ ರುಚಿಗೆ ತಕ್ಕಷ್ಟು ಉಪ್ಪು ಸೇರಿಸ್ತೀನಿ. ಈಗ ಖಾರಕ್ಕೆ ತಕ್ಕಷ್ಟು ಖಾರದ ಪುಡಿ, ಅರಿಶಿನದ ಪುಡಿ, ಧನಿಯಾ ಪುಡಿ, ಇಷ್ಟೇ ಬೇಕಾಗಿರೋದು. ಈಗ ನೀರು ಸೇರಿಸ್ತೀನಿ. ಈಗ ತರಕಾರಿ ಮೇಲೆ ಬರೋ ಅಷ್ಟು ನೀರು ಹಾಕಬೇಕು. ಈಗ ಒಂದು ಸಾರಿ ಈ ರೀತಿ ಕಲಿಸ್ಬೇಕು. ನೋಡಿ, ತುಂಬ ಸಿಂಪಲ್ಲು, ತುಂಬ ಟೇಸ್ಟಿಯಾಗಿರುತ್ತೆ. ಈಗ ಮುಚ್ಚಳ ಹಾಕಿ ಮೂರು ವಿಸಿಲ್ ಬರ್ಸ್ಕೊಳ್ತೀನಿ. ಇದು ಮೂರು ವಿಸಿಲ್ ಬಂದಮೇಲೆ ನಾನು ತೋರಿಸ್ತೀನಿ.
ನೋಡಿ, ನಾನು ಇಲ್ಲಿ ಮೂರು ವಿಸಿಲ್ ಬದಲು ನಾಲ್ಕು ವಿಸಿಲ್ ಬರ್ಸಿದ್ದೀನಿ. ಕಡಲೆಬೇಳೆ ಸ್ವಲ್ಪ ಒಂದು ವಿಸಿಲ್ ಜಾಸ್ತಿ ಇದ್ದರೆ ಚೆನ್ನಾಗಿರುತ್ತೆ. ನೋಡಿ, ಚೆನ್ನಾಗಿ ಬೆಂದ್ಬಿಟ್ಟಿದೆ. ಈಗ ಉಪ್ಪು ಖಾರ ಏನಾದ್ರು ಸಾಲದಿದ್ದರೆ ಹಾಕ್ಕೋಬೇಕು. ಈಗ ಇನ್ನೂ ಸ್ವಲ್ಪ ಕುದಿಯೋಕ್ಕೆ ಬಿಡಬೇಕು. ಇದು ಒಂದು ಐದು ನಿಮಿಷ ಹೀಗೆ ಕುದಿಬೇಕು. ನೋಡಿ, ಕುದಿಯೋವಾಗ ಒಂದಿಷ್ಟು ಬೆಲ್ಲ ಹಾಕಬೇಕು, ಟೇಸ್ಟ್ ಇನ್ನೂ ಚೆನ್ನಾಗಿರುತ್ತೆ. ನೋಡಿ, ಉಪ್ಪು ಖಾರ ಎಲ್ಲ ಕರೆಕ್ಟಾಗಿದೆ. ನೋಡಿ, ರೆಡಿ ಆಗಿದೆ. ಸರ್ವಿಂಗ್ ಬೌಲ್ ತೆಗಿತೀನಿ. ನೋಡಿ, ಕಡಲೆಬೇಳೆ ಮತ್ತು ತರಕಾರಿ ಹಾಕಿ ಕೂಟ್ ಮಾಡಿರೋದು ತುಂಬ ಸೂಪರಾಗಿ ಬಂದಿದೆ. ಇದು ಚಪಾತಿ, ಪರೋಟ, ದೋಸೆ, ಅನ್ನ, ಮುದ್ದೆ ಇದಕ್ಕೆಲ್ಲ ತುಂಬ ಸೂಪರಾಗಿ ಕಾಂಬಿನೇಷನ್ ಇದು. ಇದೇ ರೀತಿ ನೀವು ಮಾಡಿ, ಎಲ್ಲರಿಗೂ ಇಷ್ಟ ಆಗುತ್ತೆ. Okay friends, like, share, subscribe ಮಾಡಿ. ಪಕ್ಕದಲ್ಲಿರೋ ಬೆಲ್ಲೈಕನನ್ನು ಒತ್ತಿ, ನನ್ನ ಎಲ್ಲ ರೆಸಿಪಿಗಳು ತಕ್ಷಣ ಬರುತ್ತೆ. Thank you.